ಗೊತ್ತಿಲ್ಲ ಮರೆ, ನಾ ತಿಳ್ ನಾ ತಿಳ್ಕೊಂಡೆ ನಿಮ್ಗೆ ಹೇಳ್ತೇನೆ. ಈಗ ನಿಮ್ಗೆ ಹೇಳ್ತದಲ್ಲ ಇದು, ಈ ಭೂಮಿಯ ಪೊಟ್ಯಾಶ್ ಕೊರತೆ ಐತೆ ಹಾಕು ಅಂತ ಹೇಳ್ತದ.
ಹ್ಞೂ ಹ್ಞೂ
ಈ ತುದಿಗೆರೆ ಹಿಡ್ಕಂದ್ರೆ ಅದೇ ಅದೇ ಸಿಂಪ್ಟಮ್ಸ್. ಈ ತುದಿಗೆರೆ ಹಿಡ್ಕಂದ್ರೆ ಇದೆಲ್ಲ ಅದ ಅದೇ ಇದೆ, ಹೌದಾ? ಆಮೇಲೆ ಇದು ಇದೆಲ್ಲ ಐತಲ್ಲ ಯಾವುದು, ಈ ನೋಡಿ ಈ ಹುಳನೇ ಇರ್ತತ, ಹಿಂಗೆಲ್ಲ ಕಡೆಗೇನು ಇರ್ತೈತಿ ಇರುವೆಗೆ ಈಗ ಹೊರಡದಲ್ಲಿ.
ಹ್ಞೂ
ಇದ್ರಾಗೆ ಪತ್ರ ಹರಿಯಿತು ಹೋಗಲ್ಲ ನೋಡಿ.
ಹ್ಞೂ ಹ್ಞೂ
ಇದು ಇದು ಏರಿಯಾ ಎಲ್ಲ ಇದು ಹಿಂಗೆ ಹಿಂಗೆ ಡ್ಯಾಮೇಜ್ ಆದ ಕಾರಣ ಇದೇ ಇದು ಇದು ಹೌದು. ಈಗ ಇದು ಹೆಲ್ತಿ ಅಲ್ಲ, ಇದು ಈ ಕಲರ್ ಈ ಕಲರ್ ಕರೆಕ್ಟ್ ಇದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಈ ರೋಗ ಇದು ಚುಕ್ಕಿ ಚುಕ್ಕಿ ಬಿದ್ದತ್ತಲ್ಲ, ಇದೆಲ್ಲ ಬ್ಲಾಸ್ಟ್ ಆಗಿ ಇಲ್ಲಿಂದ ಇಲ್ಲಿವರೆಗೂ ಒಡೆದೋಗ್ತತಿ.
ಹ್ಞೂ
ಇಲ್ಲಿ ಹೊಡೆದತ್ತಲ್ಲ, ಹೌದಾ? ಇದು ಹೊಡೆದತ್ ನೋಡಿ ಇಲ್ಲಿ, ಇಲ್ಲಿವರೆಗೆ ಇಲ್ಲಿವರೆಗೆ ಇಲ್ಲಿಂದ ಇಲ್ಲಿವರೆಗೆ ಇದು ಸುಮ್ಮನೆ ಹಿಂಗೆ ಹೊಡೆದೋಗ್ತತಿ.
ಹ್ಞೂ
ಇದು ಇದು ರೋಗ, ಇದು ಅದು ಕೊರತೆ ಅದು, ಹೌದಾ?
ಹ್ಞೂ
ಇದಕ್ಕೆಲ್ಲ ಔಷಧಿ ಹೊಡೋಕೆ ಶಿಲೀಂಧ್ರ ಶಿಲೀಂಧ್ರ ಯಾವ್ದಾರ ಹೊಡೆದ್ರೆ ನಡೀತದೆ. ನೀವು ಯಾವ್ದಾರ ಎಮ್ ಫಾರ್ಟಿ ಇಂಥ ಸ್ಥಿತಿಯಲ್ಲಿ ಎಮ್ ಫಾರ್ಟಿ ಫೈವ್ ಹೊಡಿಬೇಡ್ರಿ. ನಮ್ಮ ಕೃಷಿ ಇಲಾಖೆಯವರು ಭಾಳ ಹೇಳ್ತಾರೆ, ಫೀಲ್ಡ್ ನಾಲೆಡ್ಜ್ ಇರಲ್ಲ ಕೆಲವೊಬ್ರಿಗೆ, ಏನಿಲ್ಲ ಎಮ್ ಫಾರ್ಟಿ ಫೈವ್ ಹೊಡೆ ಅಂತಾರೆ. ತಪ್ಪು ಹೇಳಲ್ಲ, ಆದ್ರೆ ಅದು ಸಮರ್ಪಕವಾಗಿ ಇರಲ್ಲ. ಇದಕ್ಕೆ ಎಮ್ ಫಾರ್ಟಿ ಫೈವು ಅಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ. ಇಂಥವಕ್ಕೆಲ್ಲ ಇದು ಕಾಪರ್ ಆಕ್ಸಿಕ್ಲೋರೈಡ್ ಬರ್ತೈತಲ್ಲ, ಸಿ ಒ ಸಿ ಹೊಡೆದು ಸಾಕಿಲ್ಲ, ಮೆಟಲ್ ಎಕ್ಸೆಲ್ ಹೊಡೆದ್ರೆ ನಡೀತದೆ, ಅದು ಸ್ಟ್ರಾಂಗ್ ಇರ್ತದೆ. ಅದು ಮೆಟಲ್ ಇರೋದ್ರಿಂದ ಮಯಾನ್ ಮೂಮೆಂಟ್ ಜಾಸ್ತಿ ಇರ್ತದೆ. ಇನ್ ಡೆಪ್ತ್ ಹೇಳೋದು ಬೇಡ, ಇಷ್ಟು ಹೇಳಿದ್ರೆ ಸಾಕು. ಮತ್ತೇನೈತಪ್ಪ ತೋರಿಸೋದು?
ಅದೇ ಇರುವೆ.
ಕ್ಯಾಮ್ರಾಮ್ಯಾನ್ ಸರಿಯಾಗಿ ಕಾಣ್ತೈತೆ ಇರುವೆ?
ಹಾಂ ಕಾಣ್ತಾ ಇತ್ತು.
ಎಸ್. ಈ ಇರುವೆಗಳು ಈ ರೋಗವನ್ನು ಪ್ರಸಾರ ಮಾಡೋದಕ್ಕೆ ಬೋಗಿಗಳಿಗೆ ಹೆಂಗೆ ಟ್ರಂಕ್ ಥರ ಅಡ್ಜಸ್ಟ್ ಮಾಡಿರ್ತಾರಲ್ಲ, ಸೇಮ್ ಹಂಗಿದೆ.
ಹ್ಞೂ
ಇಲ್ಲಿ ರೋಗ ಎಲ್ಲರ ಇತ್ತಂದ್ರೆ ಈ ಕಾಲ ತಗೊಂಡು ಇಡೀ ಹ್ಯಾಡಗಡಿ ಎಲ್ಲವಕ್ಕೂ ಹಸ್ತದೆ.
ಹಲೋ,
ಹಾಂ
ಬಂದು ಬಂದು ತಡಿ.
ಇರುವೆಗಳು ಇರಬಾರ್ದು,
ಇರುವೆ
ಪರಾಗಸ್ಪರ್ಶನೂ ಹಾಳಾಗ್ತದೆ.
ಸಗಣಿ ಯಾರು ಹೇಳ್ಯಾರ?
ಇರುವೆನೇ ಜಾಸ್ತಿ ಅದಾವ್ರಿ ಇದರಲ್ಲಿ.
ಹ್ಞೂ ಅದು ಕಸ ಕಸ ಹೇಳ್ತಾ ಇತ್ತಂದ್ರೆ ಇರುವೆಗಳು ಕೀಟಗಳು ಜಾಸ್ತಿ ಇರ್ತವೆ.
ಎಲ್ಲಿ ಔಷಧಿ ಕೊಡಕ್ಕೆ ಬಂದಿದ್ರ
ಈ ಕಸ
ಹ್ಞೂ
ತೋಟ ತೋಟ
ಇತ್ತು ಅಂದರೆ ಇದು ಬಿಡಿಸಿ ಸುಮ್ಮನೆ ದುಡ್ಡು ವೇಸ್ಟ್ ನಿಮಗೆ.
ಹ್ಞೂ ಹ್ಞೂ
ಈಗ ಬಂದ್ರು ತೋರ್ಸಕತ್ತ ಬಂತು.
ಗೊಬ್ಬರ ಹಾಕ್ಬೇಕಾದ್ರೆ ಇದು ಲೇಬರ್ ಚಾರ್ಜ್ ಎಲ್ಲ ಉಳಿತೈತೆ ನಿಮ್ಗೆ. ಸುಮ್ಮನೆ ಉಳುಮೆ ಮಾಡಿಬಿಟ್ರೆ ಲೇಬರ್ ಚಾರ್ಜ್ ಎಲ್ಲ ಉಳಿತೈತೆ.
ಹ್ಞೂ ಹ್ಞೂ ನೋಡಿರಿ ಈ ಥರ ಅದ ಈ ಥರ.
ಇದು ಅದು ಯಾವಾಗಲೇ ತೋರಿಸಿ ಹೇಳಿದ್ನಲ್ಲ, ಅದೇ ಡಿಸೀಸ್.
ಹಾಂ ಹಾಂ ಇದು ಇರುವೆಗೆ ನೋಡ್ರಿ ಇಲ್ಲಿ ಈ ಥರ.
ಹಾಂ, ಮಳೆಗಾಲದಲ್ಲಿ ತೇವಾಂಶ ಇನ್ನಿಷ್ಟು ಜಾಸ್ತಿ ಇತ್ತು ಅಂದರೆ ಇನ್ನಿಷ್ಟು ಜಾಸ್ತಿ ಅಂತ ಹೋಗೋದು.
ಹ್ಞೂ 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 ಹ್ಞೂ
ಹಾಂ, ಆಮೇಲೆ ಇನ್ನೊಂದು ಹೇಳ್ತೀನಿ ನೋಡ್ರಪ್ಪ, ಇಲ್ಲಿ ಯಾರು ಓನರು, ಈ ಈ ಮೇಕಿ ಹಸುಗಳನ್ನು ಇಲ್ಲಿ ಕಟ್ಟೋದ್ರಿಂದ, ದನಕರ ತುಳಿಯೋದ್ರಿಂದ ಮಣ್ಣು ಬಿಗಿ ಆಗ್ತತಿ.
ಹ್ಞೂ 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 ಹ್ಞೂ
ಮಣ್ಣು ಬಿಗಿ ಆಗ್ತಂದ್ರೆ ಉಸಿರಾಟ ಮತ್ತೆ ಕುಂಠಿತ ಆಗ್ತದೆ, ತುಳಿದಷ್ಟು ಮಣ್ಣು ಆಗ್ತದೆ.
ಹ್ಞೂ
ಈಗ ಹೆಂಗೆ ಅಂದ್ರೆ, ಈಗ ಇದು ಇದು ಡ್ರಿಪ್ ಮಾಡಿರಲ್ಲ, ಇದು ಮಣ್ಣು ತುಳಿಯಲ್ಲ, ಇದು ಅಲ್ಲಿ ಎಲ್ಲಿ ಬುಡಕ್ಕೆ ಎಷ್ಟು ಬೀಳ್ತದೆ ಅಷ್ಟೇ ಬೀಳ್ತದೆ.
ಹ್ಞೂ ಹ್ಞೂ ಹ್ಞೂ
ಜಟ್ ನೀರು ಸಹಿತ ಫುಲ್ ಬೀಳೋದ್ರಿಂದ ಹೊಡೆದು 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 ಮಣ್ಣು ಗಟ್ಟಿ ಆಕತಿ.
ಗಟ್ಟಿ ಆಕತ್ತೆ
ನೀವು ಬಲರಾಮ ಹೊಡೆಯಲ್ಲ, ಆರು ತಿಂಗಳಿಗೆ ಎಂಥದ್ದು ಮಾಡಲ್ಲ, ಉಸಿರಾಟ ಹಿಡ್ತಿ ಬಿಡ್ತಿ ಹಿಡ್ತಿ ಬಿಡ್ತಿ ಗಿಡಗಳು ಸರಿಯಾಗಿ ಬೆಳೆಯೋದೇ ಇಲ್ಲ. ಈ ದನಕರ ಅಡ್ಡಾಡೋದು ತಪ್ಪಿದೆ. ಇದ್ರ ಪ್ರಕಾರ ಹೋದ್ರೆ ಯಾವುದೋ ಮಣ್ಣು ಗಟ್ಟಿ ಆಕತೆ ಅಂತ.
ಗಟ್ಟಿ ಆಕತ್ತೆ. ಹಾಂ
ಇಲ್ಲ ನಾನು ಆರು ತಿಂಗ್ಳಿಗೆ ಒಂದ್ಸತಿ ರೋಟ್ರಿ ಹೊಡಿತಂದ್ರೆ ಕಡಿಗೆಬೋದು, ತೊಂದರೆ ಇಲ್ಲ. ನಾ ಹೇಳೋದು ನೀವು ಏನಾರ ಮಾಡ್ರಿ, ಆರು ತಿಂಗ್ಳಿಗೆ ಒಂದ್ಸತಿ ಆ ರೋಟ್ರಿ ಉಳುಮೆ ಮಾಡ್ರಿ, ತಪ್ಪೇನಿಲ್ಲ. ನಾನು ಹೇಳೋದು ಇದಕ್ಕೆ ಈ ಕಾಲುವೆ ಮಾಡಿರಲ್ಲ ಎರಡು ಕಡೆ, ಈಗ ಡ್ರಿಪ್ ಮಾಡಿದ್ರೆ ನಿಮಗೇನು ಸಮಸ್ಯೆ ಆಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಕೆಲವೊಬ್ರು ಜೆಟ್ ಮಾಡಿರ್ತಾರೆ ಹಿಂಗೆ, ಒಂದ್ ಕಡೆ ಹಿಂಗೆ ಕಾಲುವೆ ಎಲ್ಲಿರ್ತೈತೆ ಅಲ್ಲಿ ಜೆಟ್ ಮಾಡ್ರಿ, ಇನ್ನೊಂದು ಇದನ್ನ ಗ್ಯಾಪ್ ಇಟ್ಟು ಬರ್ಬೇಕು.
ಹಾಂ ಹಾಂ
ಇದಕ್ಕೆ ರೋಟ್ರಿ ಹೊಡ್ರಿ ಸಾಕು, ಇದು ಒಂದಕ್ಕೆ ಹೊಡೆದ್ರೆ ಸಾಕು ನಡೀತೈತೆ.
ಹ್ಞೂ
ಮೂರು ವರ್ಷ ಬಿಟ್ಟ ಮೇಲೆ ಈ ಕಾಲುವೆಗಳೊಂದಿಗೆ ಇವೆಲ್ಲ ವೇಸ್ಟೇಜ್ ಎಲ್ಲ ತುಂಬಿಟ್ಟು ಇದು ಮುಚ್ಚಿ ಮತ್ತೆ ಆ ಡ್ರಿಪ್ ಈ ಕಡೆ ಖಾಲಿ ಮಾಡಿ ಹಾಕಿದ್ರೆ ಆತು.
ಹ್ಞೂ ಒಂದು ವರ್ಷ ಈ ಕಡೆ, ಒಂದು ವರ್ಷ ಈ ಕಡೆ, ಮೂರು ವರ್ಷಕ್ಕೆ ಮೂರು ಚೇಂಜ್.
ಮೂರು ವರ್ಷಕ್ಕೊಂದ್ಸರಿ ಮಾಡಿದ್ರೆ ಸಾಕು ನಡೀತೈತೆ. ಇದು ಏನೇ ಮಾಡಿದ್ರು ವಾಸ್ತವ ಸ್ಥಿತಿ ನೋಡಿ ಮಾಡ್ರಿ, ಯಾರ ಹೇಳ್ತಾರಂತ ಮಾಡಬೇಡ್ರಿ.
ಹ್ಞೂ ಹ್ಞೂ
ಇದಕ್ಕೆ ಏನು ಅವಶ್ಯಕತೆ ಐತೆ ನೋಡಿ ಮಾಡ್ರಿ. ಹಿಂಗೆ ಈಗ ಜೌಗ್ ಆಗ್ತಾ ಇದ್ರೆ ಕಾಲುವೆ ತೆಗೀರಿ ಅಂತ ಹೇಳಿದೆ, ಇಲ್ಲ ಮರ ಸೊಟ್ಟು ಹೋಗ್ತಾ ಇದ್ವು ಅಂದ್ರೆ ಕಾಲುವೆ ತೆಗೀರಿ, ಸ್ಟ್ರೈಟ್ ಹೋಗ್ತದೆ ಬೇರೆ ಕೆಳಗಡೆ ಇಳೋದು ಅಂತ ಹೇಳಿದೆ. ಯಾರ ಹೇಳ್ತಾರಂತ ಮಾಡಬೇಡ್ರಿ, ಇದಕ್ಕೆ ಅವಶ್ಯಕತೆ ಇದ್ರೆ ಅಷ್ಟೇ ಮಾಡ್ರಿ. ಇದು ಚೆನ್ನಾಗಿತ್ತು ಅಂತ ಮತ್ತೆ ನಿಮ್ಮನ್ನ ಯಾರೋ ನೋಡ್ಕೊಂಡೋ ಮಾಡ್ತಾರೆ.
ಹ್ಞೂ
ಯಾರೋ ಹೇಳಿದ್ರಂತ ಮಾಡಿದ್ರೆ ಅದ್ರ ಇದು ಅವಶ್ಯಕತೆ ಇರಲ್ಲ. ಈ ಗಿಡ ಸೊಟ್ಟಿಲ್ಲ ಏನಿಲ್ಲ, ಕಾಲುವೆ ನೀರು ಬೇಕಾದ್ರೆ ಭರ್ಜರಿ ಹರಿತೈತೆ ಅಂದ್ರೆ ಒಂದು ಕಾಲುವೆ ತೆಗೀರಿ, ಇದಿರಲಿ, ಹಂಗೆ ಮಾಡ್ಬೋದು.
ಹ್ಞೂ
ಡ್ರಿಪ್ ಮಾಡಿದ ಸಮಸ್ಯೆ ಇಲ್ಲ. ಮತ್ತೇನು ಸಮಸ್ಯೆ ಅದಾವ್ರಿ?
ಅದೇ ರೀ.
ಇದೇನೇ ಅದು
ಕಡ್ದಲ್ಲ ಅದನ್ನ.
ಹ್ಞೂ ಚೆನ್ನಾಗಿ ಕೊಡುತ್ತೆ ಮತ್ತೆ ಬಂದ.
ಬರ್ತೈತೆ ಮೇಲ್ಗಡೆ, ಕೊಳ್ ಕೊಳ್ತಿರೋದೆಲ್ಲ ಮೇಲ್ಗಡೆ ಹೋಗ್ಬೇಕು.
ಏ ಬರ್ತಾ ಇತ್ತು ಸುಳಿ.
ಆಮೇಲೆ ಇವನ್ನೆಲ್ಲ ತೆಗೆದು ಬಿಸಾಕ್ರಿ, ಇದ್ರಾಗ ರೋಗ ಇರ್ತದೆ, ಮತ್ತೆ ಬೇರೆ ಕಡೆ ಹೋಗ್ತದೆ.
ಇದು ಇದೇ ಸುಳಿ ರೀ ಇದು ಇದು.